ಸಂಕೋನಟ್ಟಿಯ ದಲಿತರ ಸಂಕಷ್ಟ.
ನಾವ ದಲಿತರಿಗೆ ನಮಗ ಹೋಟೆಲ್ದಾಗ ಹೋಗ್ಬಿಡಲ್ಲ, ಹೋಟೆಲ್ದಾಗ ನೀರು.
ಸಂಕೋನಟ್ಟಿಯ ದಲಿತ ಪರ ಭೀಮಾ ಘರ್ಜನೆ ಸಂಘಟನೆ.
ಸರಿಯಾಗಿ ಹೋಟೆಲ್ ಆಗ್ಲಿ, ಕಟಿಂಗ್ ಅಂಗಡಿ ಆಗ್ಲಿ, ವ್ಯವಸ್ಥಾ ಗುಡಿಯಾಗ ಆಗ್ಲಿ ಬಿಡ್ಬೇಕು. ಬಿಡಲಿಲ್ಲ ಅಂತಂದ್ರೆ ಅಂದ್ರೆ ಸೆಕೆಂಡ್ ಭೀಮಾ ಕೋರೆಗಾಂವ್ ಸಂಸ್ಕೃತಿ ಆಗ್ತೈತಿ. ಸುಟ್ಟ ಸುಟ್ಟ.
ಬೆಳಗಾವಿಯ ಡಿಸಿ ಸಾಹೇಬ್ರೆ, ಕಮಿಷನರ್ ಸಾಹೇಬ್ರೆ, ಎಸ್ಪಿ ಸಾಹೇಬ್ರೆ ಮತ್ತು ಅಥಣಿ ತಾಲೂಕಿನ ಡಿವೈಎಸ್ಪಿ ಸಾಹೇಬ್ರು ನೋಡ್ಲೇಬೇಕಾದ ಸುದ್ದಿ.
ಈ ಹುಡುಗರು ಒಂದು ಪ್ಲೇಟ್ ಬಜ್ಜಿ ಕೊಡ್ಲ. ಏ ತೋರಿ. ಹಾಂ, ಇವ್ರು ಒಂದು ಪ್ಲೇಟ್ ಬಜ್ಜಿ ಕೊಡು. ಅವ್ರಿಗೆ ಯಾಕೆ ಹತ್ರ ಕೊಡತ್ತೀರಿ?
ನಮ್ಮೂರ ಪದ್ಧತಿ, ನಮ್ಮೂರ ಪದ್ಧತಿ ಐತ್ರಿ.
ಯಾಕೆ ಪದ್ಧತಿ ಮತ್ತೆ ನಮಗೆ ಯಾಕೆ ಈ ಥರ ಕೊಟ್ರಿ?
ನಮಗೆ ಗೊತ್ತಿಲ್ಲ ಮಾಲಕ.
ಮಾಲಕರು ಯಾರ್ರಿ? ಮಾಲಕರು ಯಾರ್ರಿ? ನೂರ ಪದ್ಧತಿ ಐತ್ರಿ ಹಂಗ. ಸಪ್ತಾರ ಸಕ್ಲ.
ನಮ್ಮೂರ ಪದ್ಧತಿ ಐತ್ರಿ.
ಅಂದ್ರೆ ಪದ್ಧತಿ ಅಂದ್ರೆ ಏನು? ಕಾಸ್ಟ್ ಸಂಬಂಧ ಯಾವ ಕಾಸ್ಟ್ದವ್ರು?
ಕೆಳಗಿನವ್ರು ಬರ್ತಾರೆ, ಅವ್ರ ಪದ್ಧತಿ ಐತೆ.
ಅಂದ್ರೆ ಕೆಳಗಿನವ್ರು ಇದ್ರಂದ್ರೆ ಏನ್ರ ಹಿಂಗ ಹೊಲ್ಯಾರೇನು ಮಾತ್ರ?
ಅವರು SC ಮಂದಿ.
SC ಮಂದಿ ಇದ್ರಂದ್ರೆ ನೀವು ಪ್ರೀತಿ ಕೊಡ್ತೀರಿ? ಹಾಂ, SC ಮಂದಿ ಇತ್ತಂದ್ರೆ ಎಲ್ಲರಿಗೂ ಅಂದ್ರೆ SC
ನಮ್ಮೂರ ಪದ್ಧತಿ ಐತ್ರಿ ಅದು. ಹೊರಗಿನ ಮಂದಿ ಬಂದ್ರೆ
SC ಮಂದಿ ಇದ್ರೆ.
SC ಮಂದಿ ಇತ್ತಂದ್ರೆ ಪೇಪರ್ದಾಗ.
ತಳಾಡ್ದ ಬಂದೈತ್ರಿ, ಹಿರಿಯರ ಹಗ್ಗ ಮಾಡ್ಯಾರ.
ನಮಗೆ ಗೊತ್ತಿಲ್ಲ ಅದು, ಅದಕ್ಕೆ ಕೇಳಿದ್ರು ನಾವು.
ಹಿರಿಯರ ಹಗ್ಗ ಮಾಡ್ಯಾರ.
ನಿಮ್ಮ ಹೆಸರು ರೀ?
ಪರಮಾಣ.
ಎಷ್ಟು ವರ್ಷದಿಂದ ಐತ್ರಿ ಇದು ಹೋಟೆಲ್?
25.
ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಕೋನಟ್ಟಿ ಎಂಬ ಗ್ರಾಮದಲ್ಲಿ ಇನ್ನೂ ದಲಿತರಿಗೆ ಅಸ್ಪೃಶ್ಯತೆಯ ಮಹಾಮಾರಿ ಕಾಡುತ್ತಿದೆ. ಹೌದು ಸ್ನೇಹಿತರೆ, ಭಾರತ ರತ್ನ ಡಾಕ್ಟರ್ BR Ambedkar ಅವರ ಕಾಲಾವಧಿಯಲ್ಲಿ ದಲಿತರಿಗೆ ಅಸ್ಪೃಶ್ಯತೆಯ ಭೀಕರ ಸಂಕಷ್ಟವನ್ನ ನಾವು ಕೇಳಿದ್ದೇವೆ. ಆದ್ರೆ ಈಗ ಅಥಣಿ ತಾಲೂಕಿನ ಸಂಕೋನಟ್ಟಿ ಎಂಬ ಗ್ರಾಮದಲ್ಲಿ ಬದುಕುವ ದಲಿತರಿಗೆ ಇವತ್ತು ಸಹ ಹೋಟೆಲ್, ದೇವಾಲಯದಲ್ಲಿ ಪ್ರವೇಶವನ್ನ ನಿಷೇಧ ಮಾಡಲಾಗಿದೆ. ಹೋಟೆಲ್ಗಳಲ್ಲಿ ಪ್ರವೇಶವಾದರೂ ಇವರಿಗೆ ವಿಶೇಷವಾಗಿ ಪೇಪರ್ ಹಾಳೆಯಲ್ಲಿ ತಿಂಡಿಯನ್ನ ಹಾಗೂ ವಿಶೇಷವಾದ ಲೋಟದಲ್ಲಿ ನೀರು ಕೊಡಲಾಗುತ್ತದೆ. ಕ್ಷೌರಿಕನ ಹತ್ತಿರ ಹೋದ್ರೆ ದಲಿತರಿಗೆ ಕ್ಷೌರ್ಯ ಸಹ ಮಾಡುವುದಿಲ್ಲವೆಂದ ನೇರವಾಗಿ ನಿರಾಕರಿಸುತ್ತಾರೆ. ಅದೇ ರೀತಿ ಯಾರಾದರೂ ಪ್ರಶ್ನೆ ಮಾಡಿದ್ರೆ ಮೇಲ್ಜಾತಿಗೆ ಸಂಬಂಧಿಸಿದ ಜನರಿಂದ ಏಟು ಬೀಳುವುದು ಸಹ ಅಷ್ಟೇ ಸತ್ಯವಾಗಿದೆ. ಆದುದರಿಂದ ದಲಿತರು ಇದನ್ನ ಅಸ್ಪೃಶ್ಯತೆ ಎಂದು ಭಾವಿಸದೆ ಸಂಕಷ್ಟವಾದರೂ ಸಹ ಸಂಪ್ರದಾಯವೆಂದು ಮೇಲ್ಜಾತಿಯ ಜನರಿಗೆ ಸಹಕರಿಸಿ ಸುಮ್ಮನಾಗಿ ಜೀವನ ನಡೆಸುತ್ತಿರುವುದು ಅಮಾನವೀಯ ಘಟನೆಯಾಗಿದೆ.
ಈಗ ನಿಮ್ಮ ಸಂಸ್ಥೆ ನಿಮ್ಗೆ ಏನ್ ಪ್ರಾಬ್ಲಮ್ ಐತಿ?
ದೇವ್ರ ಗುಡಿಯಾಗ ಬಿಡಂಗಿಲ್ರಿ. ಹೋಟೆಲ್ದಾಗು
ಯಾಕೆ ಕೊಡಂಗಿಲ್ಲ?
ಶೀಲಾ ಮಾಡ್ತಾರೆ.
ನಿಮ್ದು ಯಾವ್ದು ಐತಿ? SC ಅಂದ್ರೆ ಯಾವ್ದು? ಮಾದಿಗ. ಮಾದಿಗ ಅನ್ನೋ ಕಾರಣಕ್ಕೆ ನಿಮ್ಗೆ ಅಲ್ಲಿ ಹೋಟೆಲ್ದಾಗ ಕಟ್ಟಿಂಗ್ ಅಂಗಡಿಗ ತಗೊಂಗಿಲ್ಲ. ಆಮೇಲೆ ಕಟಿಂಗ್ ಅದ ಹೆಂಗ್ ನೀವು ಹೋಗ್ತೀರಿ?
ಎಂತ ಮಾಡ್ತಾರೆ, ಇಲ್ಲ ಮಾಡೋದು.
ಹೋಟೆಲ್ದಾಗ ಹೋಯ್ತಂದ್ರ ಯಾವ ತರ ಯಾವ ಪ್ಲೇಟ್ ಕೊಡ್ತಾರೋ?
ಪೇಪರ್
ಪೇಪರ್ ನೀರ್ ಕುಡಿಯಾಕ?
ನೀರ್ ಕುಡಿಯಾಕ ಪ್ಲಾಸ್ಟಿಕ್ ಗ್ಲಾಸ್.
ನಮ್ಗೆ ಬೇರೆ ಗ್ಲಾಸ್,
ಅದು ಬೇರೆ ಗ್ಲಾಸ್ ಇಟ್ಟಿರ್ತಾರ ಅವ್ರು.
Separate glass.
ನಾವ ದಲಿತರಿ. ನಮಗ ಹೋಟೆಲ್ದಾಗ ಹೂ ಬಿಡಲ್ಲ, ಹೋಟೆಲ್ದಾಗ ನೀರ್ ಕುಡಿ ಬಿಡಲ್ಲ. ನೀರ್ ಕುಡಿಬೇಕಾದ್ರೂ ಬೇರೆ ಸೆಪರೇಟ್ ಗ್ಲಾಸ್ ಇಟ್ಟಾರು. ಅಲ್ಲಿ ಏನೋ ತಿನ್ಬೇಕಾದ್ರೂ ನಾವು ಪೇಪರ್ನ್ಯಾಗ ಹಾಕಿ ಕೊಡ್ತಾರು. ಏನು ಪ್ಲೇಟ್ನ್ಯಾಗ ತಿನ್ನು ಬಿಡಲ್ಲ ನಮ್ಗ.
ಒಂದು ಕಟಿಂಗು ಮಾಡಂಗಿಲ್ಲ.
ಕಟಿಂಗ್ ಮಾಡಲ್ಲ. ಕಟಿಂಗ್ ಮಾಡೋದಿರ್ತಾರ, ಅದನ್ನ ಹೋಗತ್ತಾರ. ಅವ್ರೇನ್ ಹೋಗತ್ ಹೇಳುದಿಲ್ಲ, ನಾವು ಇದು ಮಾಡ್ಸೋದಿಲ್ಲ.